ಜೈ ಜ್ಞಾನೇಶ್ವರಿ. ನಾವು ದೈವಜ್ಞ ಬ್ರಾಹ್ಮಣ ಸಮಾಜದವರು ಇವತ್ತು ಎಷ್ಟೊಂದು ಸಂಭ್ರಮದಿಂದ ಗೌರಿ ಗಣೇಶ ಹಬ್ಬವನ್ನು ಆಚರಿಸ್ತಿದೀವಿ ಅಲ್ವಾ? ಇದಕ್ಕೆ ಕಾರಣ ನಮ್ಮ ಪೂರ್ವಜರ ತ್ಯಾಗ ಬಲಿದಾನ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಪೂರ್ವಜರು ಗೋವಾದಲ್ಲಿ ನೆಲೆಸಿದ್ರು. 1560ರ ಆಸ್ಪಾಸ್ನಲ್ಲಿ ಪೋರ್ಚುಗೀಸರ ದಬ್ಬಾಳಿಕೆ ಎಷ್ಟೊಂದು ಇತ್ತು ಅಂತ ಹೇಳಿದ್ರೆ, ನಮ್ಮ ಪೂರ್ವಜರು ಯಾವುದೇ ಹಿಂದೂ ಧರ್ಮದ ಆಚರಣೆಗಳನ್ನ ಆಚರಿಸುವ ಹಾಗಿರ್ಲಿಲ್ಲ. ಉದಾಹರಣೆಗೆ ಗಂಟೆ ಬಾರಿಸೋದಾಗ್ಲಿ, ಪೂಜೆ ಮಾಡೋದಾಗ್ಲಿ, ಫೋಟೋಗಳನ್ನ ಮನೆಯಲ್ಲಿ ಇಡೋದಾಗ್ಲಿ, ಅಥವಾ ತುಳಸಿ ಪೂಜೆಯನ್ನ ಸಹ ಅವರು ಮಾಡೋ ಹಾಗಿರ್ಲಿಲ್ಲ.
ಮನೆಯ ಹೊರಗಡೆ ತುಳಸಿ ಪೂಜೆ ಮಾಡ್ತಾ ಇದ್ದ ಅನೇಕ ಸ್ತ್ರೀಯರನ್ನ ಎಳ್ಕೊಂಡು ಹೋಗಿ ಅವರಿಗೆ ಚಿತ್ರಹಿಂಸೆ ನೀಡಿ ಕೊಲ್ಲಲಾಗಿದೆ. ಅನೇಕ ಸುಸಂಸ್ಕೃತ ದೊಡ್ಡ ದೊಡ್ಡ ಮನೆತನದ ಸ್ತ್ರೀಯರನ್ನ ಅತ್ಯಾಚಾರ ಮಾಡಿ ಕೊಲ್ತಾ ಇದ್ರು, ಅಥವಾ ಜೀವಂತವಾಗಿ ಅವರನ್ನ ಬೆಂಕಿಗೆ ಹಾಕಿ ಸುಡ್ತಾ ಇದ್ರು.
ಆಗಿನ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ನಮ್ಮ ಪೂರ್ವಜರು ಯಾವುದೇ ರೀತಿಯ ಹಿಂದೂ ಧರ್ಮದ ಆಚರಣೆಗಳನ್ನ ಮಾಡಿದ್ರೂ ಸಹ ಅದಕ್ಕೆ ಅವರು ಕಠಿಣವಾದ ಶಿಕ್ಷೆಯನ್ನ ಅನುಭವಿಸ್ಬೇಕಾಗಿತ್ತು. ಹಾಗಾಗಿ ನಮ್ಮ ಸ್ತ್ರೀಯರ ಮಾನ ರಕ್ಷಣೆ ಆಗ್ಬೇಕು, ನಮ್ಮ ಧರ್ಮ ರಕ್ಷಣೆ ಆಗ್ಬೇಕು ಅನ್ನುವ ಉದ್ದೇಶದಿಂದ ನಮ್ಮ ಪೂರ್ವಜರು ಗೋವಾದಲ್ಲಿರುವ ತಮ್ಮ ಎಲ್ಲ ಸಿರಿ ಸಂಪತ್ತುಗಳನ್ನೆಲ್ಲ ತ್ಯಾಗ ಮಾಡಿ ಏನೂ ಇಲ್ಲದೆ ಎಲ್ಲದನ್ನ ಬಿಟ್ಟು ಬಂದು ಓಡಿ ಬಂದು ಅವರವರಿಗೆ ಎಲ್ಲಿ ಕಾಣಿಸುತ್ತೋ ಅಲ್ಲಿ ಬಂದು ನೆಲೆಸಿ ತಮ್ಮ ಜೀವನವನ್ನ ಕಟ್ಕೊಂಡ್ರು. ಹಾಗಾಗಿ ಇವತ್ತು ನಾವು ದೈವಜ್ಞ ಬ್ರಾಹ್ಮಣ ಸಮಾಜದವರು ನಮ್ಮದೇ ಧರ್ಮದ ಆಚರಣೆಗಳನ್ನ ಮಾಡ್ತಾ ಇದೀವಿ, ನಮ್ಮದೇ ಧರ್ಮದ ಹಬ್ಬ ಹರಿದಿನಗಳನ್ನ ಆಚರಿಸ್ತಾ ಇದೀವಿ, ನಾವು ಸುಖವಾಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಪೂರ್ವಜರ ತ್ಯಾಗ ಬಲಿದಾನನೇ ಕಾರಣ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಜ್ಞಾನೇಶ್ವರಿ.